ಹಾಸನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ತಾಂಡವಾಡ್ತಾನೆ ಇರ್ತವೆ. ಅದರಲ್ಲೂ ಇತ್ತೀಚೆಗೆ ಅಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಾ ಇದೆ. ನಗರದ ಹೃದಯ ಭಾಗದಲ್ಲಿ ನಿಲ್ದಾಣದ ವ್ಯವಸ್ಥೆ ಇಲ್ಲ, ಅದು ಲಾರಿಗಳಿಗೆ. ಟ್ರಕ್ ಟರ್ಮಿನಲ್ ಬೇಕು ಅಂತೇಳಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡಲಾಗ್ತಾ ಇದೆ. ಆದರೆ ಸರ್ಕಾರಗಳು ಬದಲಾದರೂ, ಅಲ್ಲಿ ಶಾಸಕರು ಬದಲಾದರೂ ಕೂಡ ಸಮಸ್ಯೆ ಮಾತ್ರ ಹಾಗೆ ಜೀವಂತ ಉಳಿದಿದೆ. ಇವತ್ತಿನ Janadani ಯಲ್ಲಿ ಹಾಸನದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಿರುವಂತಹ ಒಂದು ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. ಸಾರ್ವಜನಿಕರಿಗೆ ತಲೆನೋವನ್ನ ತರಿಸಿದೆ ಲಾರಿ ನಿಲ್ದಾಣ. ನೋಡಿ, ಲಾರಿ ನಿಲ್ದಾಣ, ಆಟೋ ಸ್ಟ್ಯಾಂಡ್ ಅಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲ, ಟ್ರಕ್ಗಳು ಅಲ್ಲಿ ನಿಂತ್ಕೊಳ್ತವೆ. ಟ್ರಕ್ ಟರ್ಮಿನಲ್ ಬೇಕು ಅನ್ನುವಂಥ ಒತ್ತಾಯ ಇದು. ರಾಜಘಟ್ಟ ಹಾಗೆ ಗವೇನಹಳ್ಳಿ ಜನರಿಗೆ ಸಂಕಷ್ಟ ಎದುರಾಗಿದೆ. ಒಂದೇ ಸ್ಟ್ಯಾಂಡ್ನಲ್ಲಿ 500ಕ್ಕೂ ಹೆಚ್ಚು ಲಾರಿಗಳು ನಿಲ್ತಾ ಇದ್ದಾವೆ. ಪದೇ ಪದೇ ಅಪಘಾತಗಳು ಸಂಭವಿಸ್ತಿದ್ದಾವೆ. ಸಾರ್ವಜನಿಕರು ನಡೆದಾಡಲು ನಿತ್ಯ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಟ್ಟರೂ ಕೂಡ ಪರಿಹಾರ ಇಲ್ಲ. ಇನ್ನು ಹಾಸನ ಜಿಲ್ಲಾಡಳಿತದ ವಿರುದ್ಧ ರಾಜಘಟ್ಟ ಗವೇನಹಳ್ಳಿ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆ ಕಡೆ ನಿಲ್ದಾಣಕ್ಕೆ ಲಾರಿ ಮಾಲೀಕರಿಂದಲೂ ಕೂಡ ಆಗ್ರಹ ವ್ಯಕ್ತವಾಗ್ತಾ ಇದೆ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂಥೇಳಿ ಲಾರಿ ಚಾಲಕರು ಮನವಿ ಮಾಡಿಕೊಂಡಿದ್ದಾರೆ. ಒಂದೆಡೆ ಲಾರಿ ಚಾಲಕರ ಕಣ್ಣೀರು, ಮತ್ತೊಂದು ಕಡೆ ಸ್ಥಳೀಯರ ಆಕ್ರೋಶ. ಇಲ್ಲಿ ಕೇಳೋರು ಇಲ್ಲ, ಲಾರಿ ಚಾಲಕರು ಮತ್ತು ಸ್ಥಳೀಯರ ಸಂಕಷ್ಟ. ನೋಡಿ, ಈಗ ನಗರದ ಹೃದಯ ಭಾಗ, ಅದು ಹೆದ್ದಾರಿ ಕೂಡ ಇದೆ. ಸಾವಿರಾರು ಲಾರಿಗಳಿದ್ದಾವೆ. ಹಾಸನ ಜಿಲ್ಲೆಯಲ್ಲೇ 2645 ಲಾರಿಗಳಿದ್ದಾವೆ. 1,500ಕ್ಕೂ ಹೆಚ್ಚು ಲಾರಿ ಟ್ರಕ್ಗಳಿದ್ದಾವೆ. ಅಂದರೆ ಸಿಟಿಯಲ್ಲಿ ರೈಲ್ವೆ ಗೂಡ್ಸ್ ಶೆಡ್ಗೆ ಬರುವಂತಹ ಸಿಮೆಂಟು, ಗೊಬ್ಬರ, ಹಾಲು ಮತ್ತಿತರ ಬಗೆಯ ಪದಾರ್ಥಗಳನ್ನು ಇಲ್ಲಿಂದ ಜಿಲ್ಲೆ ಮತ್ತು ಹೊರ ಜಿಲ್ಲೆಗೆ ಸಾಗಿಸುವಂತಹ ವ್ಯವಸ್ಥೆ ಹಲವು ವರ್ಷಗಳಿಂದ ಇದು ನಡೆದುಕೊಂಡು ಬರ್ತಾನೆ ಇದೆ. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿತ್ಯ ಹತ್ತಾರು ಸಾವಿರ ಲಾರಿಗಳು ಸಂಚಾರವನ್ನು ಮಾಡ್ತವೆ. ಕೇರಳ, ತಮಿಳುನಾಡು, ಹೊರ ರಾಜ್ಯದಿಂದ ಹಗಲು ರಾತ್ರಿ ಅಂದರೆ ಲಾರಿಗಳು ಹಾಸನಕ್ಕೆ ಬರ್ತವೆ, ಮುಂದೆ ಸಾಗ್ತವೆ. ಹೀಗೆ ಮುಂದೆ ಸಾಗುವ ಸಂದರ್ಭದಲ್ಲಿ ವಿಶ್ರಾಂತಿಗಾಗಿ ಟ್ರಕ್ ಟರ್ಮಿನಲ್ ಇಲ್ಲ. ನೋಡಿ, ಇವೆಲ್ಲ ಲಾರಿಗಳು ನಿಂತ್ಕೊಂಡಿದಾವಲ್ಲ, ಇದು ಟ್ರಕ್ ಟರ್ಮಿನಲ್ ಅಲ್ಲ, ಓನ್ಲಿ ಬೈಲ್ ಪ್ರದೇಶ ಮಾಡಿಕೊಟ್ಬಿಟ್ಟಿದ್ದಾರೆ ಅವ್ರಿಗೆ. ಹಾಗಾಗಿ ಈ ಟರ್ಮಿನಲ್ ಇಲ್ಲದೆ ಇರುವಂತಹ ಕಾರಣ ಅಪಘಾತಗಳು ಜಾಸ್ತಿ ಆಗ್ತಿದ್ದಾವೆ, ಅಪರಾಧ ಕೇಸಸ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಉದಾಹರಣೆಗಳು ಸಾಕಷ್ಟಿದ್ದಾವೆ. ರಸ್ತೆ ಬದಿ ರಾತ್ರಿ ವೇಳೆ ನಿಲ್ಲಿಸಿ ಲಾರಿ ಡ್ರೈವರ್ ಏನಾದರೂ ಆತ ನಿದ್ದೆಗೆ ಜಾರಿದಾಗ ಡೀಸೆಲ್ ಕಳ್ಳತನ ಆಗ್ತಾ ಇದೆ, ಟೈರ್ ಬ್ಯಾಟ್ರಿ ಕಳ್ಳತನ ಆಗ್ತಾ ಇದೆ, ಬ್ಯಾಟ್ರಿ ದರೋಡೆನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಸುರಕ್ಷತೆಯಿಂದ ಟ್ರಕ್ ಟರ್ಮಿನಲ್ ನಿರ್ಮಾಣ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ನೋಡಿ, ಆ ಲಾರಿಗಳು ಸಂಚಾರ ಮಾಡೋದ್ರಿಂದಾಗಿ ಆ ರಸ್ತೆಯಲ್ಲಿ ರಸ್ತೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಲಾರಿಗಳು ಓಡಾಡುವಂಥ ರಸ್ತೆ ಬೇರೆ, ನಾರ್ಮಲ್ ಆಗಿ ಕಾರು, ಬೈಕು, ಬಸ್ಸು ಓಡಾಡುವಂಥ ರಸ್ತೆಗಳೇ ಬೇರೆ ಇರುತ್ತೆ. ಅಂದರೆ ಎಷ್ಟೇ ಗುಣಮಟ್ಟದಾದರೂ ಕೂಡ ಹದಗೆಟ್ಟು ಹೋಗ್ಬಿಡುತ್ತೆ ಅಂತ ಲಾರಿಗಳು ಓಡಾಡಿದರೆ. ನೋಡಿ, ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆಮೇಲೆ ಈಗ ಲಾರಿ ಅವರಿಗೆ ಸಪ್ರೇಟ್ ಆದಂಥ ಒಂದು ಸ್ಟ್ಯಾಂಡ್ ಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಿದ್ದಾರೆ.
SRS ಮುಂದೆ ಇರ್ಬೋದು, ನಮ್ಮ ಸ್ಟೇಷನ್ ಮುಂದ್ಗಡೆ
ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ಗಳು ಉಂಟಾಗ್ತಿದ್ದಾವೆ. ಅಂದರೆ ಸಾವಿರಾರು ಲಾರಿಗಳು ಈಗ ನೋಡಿ, ಒಂದೇ ಸರಿಗೆ ಒಂದು 10-20 ಲಾರಿ ಬಂದ್ವು ಅಂತ ಅನ್ಕೊಳ್ಳೋಣ, ಅದಕ್ಕೆ ಅರ್ಧ ರೋಡೇ ಬೇಕು ಲಾರಿಗೆ.
ಒಂದು ಬಂದಾಗ DC ಅವರ ಕಚೇರಿ ಮುಂದ್ಗಡೆ ರೋಡ್ ಕಟ್ ಮಾಡಕ್ಕೆ ಕಂಪ್ಲೀಟ್ ವೆಹಿಕಲ್ ಡ್ಯಾಮೇಜ್ ಆಗಿದೆ. ಆಕಸ್ಮಿಕ ಬಂದಿರ್ತವೆ, ನಾವು ಸಮಯ ನಿಗದಿ ಮಾಡಿದ್ವಿ.
ಅಲ್ಲಿ ಮತ್ತೆ ಹಿಂದೆ ಇರುವಂಥ ವಾಹನಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಬಟ್ ಲಾರಿ ಮಾಲೀಕರು ನಮ್ಮ ಹೊಟ್ಟೆ ಮೇಲೆ ನೀವು ಯಾಕೆ ಹೊಡಿತಾ ಇದ್ದೀರಾ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ಅವ್ರು ಮಾಡ್ಕೊಡ್ತೀವಿ.
ಈ ಹಿಂದೆ ಜಾಗವನ್ನು ಗುರುತು ಮಾಡಿತ್ತು ಜಿಲ್ಲಾಡಳಿತ, ಅಂದರೆ ಹುಡುಕೋತನ ಬರ್ತಾ ಇದ್ದಾರೆ ಜಾಗನ.
ಅಲ್ಲಿ ಹೋಗ್ತಾ ಇದ್ವಿ.
ಪ್ರೀತಮ್ ಗೌಡ ಕೂಡ ಚರ್ಚೆ ಮಾಡಿದ್ರು, ಆದರೆ ಅದು ಕೂಡ ಸಹಕಾರ ಆಗಿರಲಿಲ್ಲ.
ಈ ಸಾಮಗ್ರಿಗಳ ಪರ ಇದ್ರಿಂದ ನಾವೇನಾರ
ಈ ನ್ಯಾಷನಲ್ ಹೈವೇ ಇದೆ ಅಲ್ವಾ, ರಾಷ್ಟ್ರೀಯ ಹೆದ್ದಾರಿ ಬುರುಡಾಳು ಬಾರೆ 3.5 ಎಕರೆ ಪ್ರದೇಶವನ್ನು ಗುರುತಿಸಿ ವರ್ಷದ ಹಿಂದೆ ಆ ಸ್ಥಳದಲ್ಲಿ ಟ್ರಕ್ ಟರ್ಮಿನಲ್ ನಿರ್ಮಾಣ ಕಾಮಗಾರಿ ಕೂಡ ಮಾಡ್ತೀವಿ ಅಂತ ಹೇಳಿದರು.
ನಮ್ಮ ಸ್ಥಳೀಯವಾಗಿ ನಮ್ಮ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ಜನರಿಗೆ ಹೊರೆ ಆಗುತ್ತೆ. ಇಲ್ಲೇ ಕೊಟ್ಟು ಅದು ರೈಲ್ವೇದೇ ಜಾಗ.
ಬಟ್ ಅದಿನ್ನೂ ಕೂಡ ಶುರುವಾಗಿಲ್ಲ.
ನಾವು ಅಲ್ಲಿ ಬಹಳ ವರ್ಷಗಳಿಂದ ಇದ್ದೀವಿ, ನಮ್ಮನೇನು ಆಗಿದೆ.
ಯಾಕಂತ ಹೇಳಿದ್ರೆ ಅಲ್ಲಿ ಕೋರ್ಟ್ಗೆ ಯಾರೋ ಸ್ಟೇ ತಂದರು ಕೋರ್ಟಿಂದ.
ನನಗೆ ಹೇಳ್ತಿರೋದೇನು, ಪಬ್ಲಿಕ್ ವೆಹಿಕಲ್ಸ್
ಹಾಗಾಗಿನೇ ಅಲ್ಲಿ ಟ್ರಕ್ ಟರ್ಮಿನಲ್ ಮಾಡಿದರೆ ವಿದ್ಯಾರ್ಥಿಗಳಿಗೆ, ಈ ಹೇಮ ಗಂಗೋತ್ರಿ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಆ ಸಂದರ್ಭದಲ್ಲಿ JDS ಅವರು ತಕರಾರು ತೆಗೆದರು.
ಮಾಧ್ಯಮ ಸ್ನೇಹಿತರಿಗೆ ಹೇಳ್ಬೇಕಾಗ್ತದೆ.
ರೇವಣ್ಣ ಕೂಡ ಧರಣಿ ಕೂತಿದ್ರು ಆ ಸಂದರ್ಭದಲ್ಲಿ. ಇದಕ್ಕೆ ಪ್ರತಿಯಾಗಿ BJP ಕೂಡ ಪ್ರತಿಭಟನೆ ಮಾಡಿತ್ತು. ಈಗ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ.
ನಾವು ಆ ರೀತಿ
ನೋಡಿ, ಈಗ ತಾತ್ಕಾಲಿಕವಾದಂಥ ಶೆಡ್ನಲ್ಲಿ ಕೂಡ ಇವರಿಗೆ ಸೌಲಭ್ಯಗಳಿಲ್ಲ.
ಅನ್ನೋ ಜಾಗವನ್ನೇ
ಈ ರಾಜಘಟ್ಟ ಬಡಾವಣೆಗೆ ತೆರಳುವಂತಹ ಮಾರ್ಗ ಬದಿಯಲ್ಲಿ ತಾತ್ಕಾಲಿಕವಾಗಿ ಗೂಡ್ ಶೆಡ್ ಅನ್ನು ನಿರ್ಮಿಸಲಾಗಿದೆ. ಇಲ್ಲಿ ಲಾರಿ ನಿಲುಗಡೆ ಬಿಟ್ಟರೆ ಕುಡಿಯೋಕೆ ನೀರಿಲ್ಲ, ವಿದ್ಯುತ್ ಇಲ್ಲ, ಶೌಚಾಲಯ ಸೇರಿ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲ.
ಆಟೋ ನಾವು ಹಾಗಾಗಿ ನಮ್ಮನ್ನೇ
ಜನವಸತಿ ಬಡಾವಣೆಗೆ ತೆರಳುವಂತಹ ಪ್ರದೇಶದಲ್ಲಿ ಲಾರಿ ನಿಲುಗಡೆಗೆ ಅವಕಾಶ ಕೊಟ್ಟಿರೋದು ಈಗ ಭಾರಿ ವಿರೋಧಕ್ಕೆ ಅದು ಕಾರಣ ಆಗ್ತಾ ಇದೆ.
SRS ಮುಂದೆ ಇರ್ಬೋದು, ನಮ್ಮ ಸ್ಟೇಷನ್ ಮುಂದೆ ಇರ್ಬೋದು. ಒಂದು ಬಂದಾಗ ಅವರ ಕಚೇರಿ ಮುಂದ್ಗಡೆ ರೋಡ್ ಕಟ್ ಮಾಡೋದು ಕಂಪ್ಲೀಟ್ ಅವೇ
ಪದೇ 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 ಟ್ರಕ್ ಟರ್ಮಿನಲ್ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಕೇಳಿ ಬರ್ತಾನೆ ಇದೆ.
ಬಂದಿರ್ತವೆ. ನಾವು ಸಮಯ ನಿಗದಿ ಮಾಡಿದ್ದೀವಿ. 9 ಸ್ಕೂಲ್ ಟೈಮಲ್ಲಿ ಶೌಚಾಲಯ ಈಗೇನಾಗಿದೆ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರ ಜಾಗ ಆದ ಕಾರಣ ಶೌಚಾಲಯವನ್ನು ಅವ್ರ ಬೇಡಿಕೆ ಇಟ್ಟಿದ್ವಿ, ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಪ್ರತಿ ಒಬ್ಬೊಬ್ಬರು ಸಿಂಗಲ್ ಲಾರಿ ಮಾಲೀಕರು ಇರೋ ಕಾರಣ ನಾವು ಮನೆಯಿಂದ ಅಲ್ಲಿ ಹೋಗ್ತಾ ಇದ್ವಿ, ಆ ನಂತರ ನಮ್ಮ ನಮ್ಮ ಕೆಲಸ ನಾವು ಆ ಸಮಯ ಯಾವಾಗ ನಮ್ಮ ಸಮಯ ಈ ಸಾಮಗ್ರಿಗಳ ಪರ ಇದ್ರಿಂದ ನಾವೇನಾರ ಟ್ರಾನ್ಸ್ಪೋರ್ಟೇಷನ್ 2000 3000 ಮಾಡಿದಾಗ ನಮ್ಮ ಸ್ಥಳೀಯವಾಗಿ ನಮ್ಮ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ಜನರಿಗೆ ಹೊರೆ ಆಗುತ್ತೆ ಅನ್ನೋ ಉದ್ದೇಶದಿಂದಲೇ ಇಲ್ಲೇ ಕೊಡಿದ್ದು. ಅದು ರೈಲ್ವೇದೇ ಜಾಗ ಅಂತ, ರೈಲ್ವೇದೇ ಜಾಗ ಆದ ಕಾರಣ ನಾವು ಅಲ್ಲಿ ಬಹಳ ವರ್ಷಗಳಿಂದ ಇದ್ದೀವಿ, ನಮ್ಮನೇನು ಆಗಿದೆ. ಈ ತರ ಬಹಳಷ್ಟು ಸಮಸ್ಯೆಗಳು. ನನಗೆ ಹೇಳ್ತಿರೋದೇನು, ಪಬ್ಲಿಕ್ ವೆಹಿಕಲ್ಗಳು ನಿಲ್ತವೆ. ನಮ್ಮ ಲಾರಿನ ಅಷ್ಟೇ ಸ್ಪೆಸಿಫಿಕ್ ಹೇಳ್ತೀರಿ, ಲಾರಿ ಬರ್ತೀರಿ.
ಸ್ಥಳೀಯ ಶಾಸಕರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಪತ್ರನ ಕೊಟ್ಟಿದ್ದೀವಿ. ಏನಾಗಿದೆ, ಮನವಿ ಪತ್ರ ಹೇಗೆ ಕೊಟ್ಟಿದ್ದೀವಿ ಅಂದರೆ, ನಮ್ಮ ಜಿಲ್ಲೆಯಲ್ಲಿ 3,500 ಲಾರಿಗಳು ಹರಿದಾಡ್ತವೆ ನಮ್ಮ ಜಿಲ್ಲೆನಲ್ಲಿ. ಎಲ್ಲ ಹಸಿ ಮಾಲು, ಒಣಗಿದ ಮಾಲು, ಎಲ್ಲ ಸಾಮಗ್ರಿಗಳು ಎತ್ಕೊಂಡು ಹೋಗ್ತವೆ. ಆ ಲಾರಿಗಳನ್ನು ನಿಲುಗಡೆ ಮಾಡಲಿಕ್ಕೆ ಒಂದು ಜಾಗ ಕೊಡಿ ಅಂತೇಳಿ ನಾವು ಹಿಂದೆ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟಿದ್ದು. ಸರ್ಕಾರ ಕೂಡ ನಮಗೆ ಜಾಗವನ್ನು ಜೋಡಿಸಿತ್ತು. ಕಾರಣ ಏನು ಗೊತ್ತಿಲ್ಲ,
ಎಲ್ಲಿ ಜೋಡಿಸಿತ್ತು?
ಕೆಂಚಟಳ್ಳಿಯ ಮೇಲ್ಭಾಗದಲ್ಲಿ ಜಾಗವನ್ನು ತೋರಿಸಿದ್ರು.
ಎಷ್ಟು ಎಕರೆ?
3 ಎಕರೆ 21 ಕುಂಟೆ ಜಾಗ, 24 ಜಾಗವನ್ನು ಜೋಡಿಸಿದ್ರು. ಕಾರಣಾಂತರ ನಮ್ಮನ್ನು ಅಲ್ಲಿ ಆಗಬಾರ್ದು ಅಂತ ಹೇಳಿ ನಮ್ಮನ್ನು ತೆರವು ಮಾಡಿದರು. ಭಾಳಷ್ಟು ಸಾಮಗ್ರಿಗಳನ್ನು ನಾವು ಹಾಕಿ ಕೆಲಸ ಮಾಡೋ ಸಂದರ್ಭದಲ್ಲಿ ಬಹಳ ಘರ್ಷಣೆಗಳು ನಡೆದು ಹೊರ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ, ನಾವು ಹೊರ ಬಂದ್ವಿ. ತದನಂತರ ನಾವು ಹೇಳ್ತಾ ಇರೋದು ಗೂಡ್ಶೆಡ್ಡಿಗೆ ರಾಜಘಟ್ಟದವರು ಗವನಹಳ್ಳಿಯವರ ನಮ್ಮ ಅವರ ಅವಿನಾಭಾವ ಸಂಬಂಧ. ದಿನನಿತ್ಯ ರಾಜಘಟ್ಟದವ್ರದ್ದು ಲಾರಿ ಇದೆ, ಗವನಹಳ್ಳಿಯವ್ರದ್ದು ಲಾರಿ ಇದೆ. ನಾವು ಅವ್ರ ಹತ್ರ ಹೊಂದಾಣಿಕೆ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಅದು ಬಿಟ್ಟು ಮತ್ತೊಂದು ಏನಿಲ್ಲ, ಅನ್ಯೋನ್ಯತೆಯಿಂದ ಹೋಗ್ತಾ ಇದೀವಿ. ಈ ಸಮಸ್ಯೆಗಳು ಬಂದಾಗ ಘರ್ಷಣೆಗಳು ಮಾತು ಅವರು ಆಡ್ತಾರೆ, ನಾವು ಆಡ್ತೀವಿ, ಸರಿಪಡಿಸ್ಕೊಂಡು ಹೋಗ್ತೀವಿ. ಅದು ಬಿಟ್ಟು ಈ ರಾಜ್ಯದ ಹಾದುಹೋಗೋ ಲಾರಿಗಳಿಗೆ, ಈ ಜಿಲ್ಲೆಯ 3,500 ಲಾರಿಗಳಿಗೆ ಅನುಕೂಲ ಆಗಬೇಕು ಅಂದರೆ ನೀವು ಹೊರಗೆ ಎಲ್ಲಾರು ಒಂದು 10-15 ಎಕರೆ 20 ಎಕರೆ ಜಾಗವನ್ನು ಕೊಡಿಸಿ ನಮ್ಮನ್ನು ನಂಬಿ ಇಲ್ಲಿಂದ ದಿನನಿತ್ಯ 400 ಲಾರಿ ಲೋಡ್ ಆಗುತ್ತೆ. ಜೊತೆಗೆ ನಿದ್ರೆಯಿಂದ ಮಡ್ರಾಸಿಂದ ಬರ್ತಾ ಇರ್ತಾನೆ, ನಿದ್ರೆಯಿಂದ ಹೈದರಾಬಾದಿಂದ ಬರ್ತದೆ. ಅವನ ಕೈಲಿ ಹೋದ ಬಾಡಿಗೆ 45,000.
ಬಟ್ ಯಾಕೆ ನಿಮಗೆ ಇನ್ನೂ ಇಷ್ಟೆಲ್ಲ ನೀವೆಲ್ಲ ದೂರು ಕೊಟ್ಟಿದ್ದೀರಿ, ಎಲ್ಲ ಮಾಡಿದಿರಿ, ಯಾಕೆ ನಿಮಗೆ ಜಾಗ ಕೊಡಲಿಕ್ಕೆ ಹಿಂದೇಟಾಗ್ತಾರೆ ಜಿಲ್ಲಾಡಳಿತ?
ಈ ಹಿಂದೆ ಅಂದರೆ ಸಮೀಪದಲ್ಲಿ ಎಲ್ಲೂ ಜಾಗ ಇಲ್ಲ ಅಂತ ಜಿಲ್ಲಾಡಳಿತ ಮತ್ತು ಶಾಸಕರು ಹೇಳ್ತಾರೆ. ಸಮೀಪ ಜಾಗ ಇಲ್ಲ, ದೂರ ಮಾಡಿಕೊಡೋಣ. ದೂರ ಹೋಗೋಂಥದ್ದಕ್ಕೆ ನ್ಯಾಷನಲ್ ಹೈವೇ ಒಂದು ಹೊಂದ್ಕೊಂಡು ಇರೋಂಥ ಜಾಗ ಮಾಡಿದರೆ ನ್ಯಾಷನಲ್ ಹೈವೇಗೆ ಲಾಂಗ್ ಓಡೋ ಲಾರಿಗಳಿಗೆ ಅನುಕೂಲ ಆಗಬಹುದು. ನಾವು ಸಮೀಪವಾಗಿ ಹಾಸನದಲ್ಲಿರೋಂಥವ್ರು RMC load ಮಾಡೋ ನಾವು 20 ಕಿಲೋಮೀಟರ್ 15 ಕಿಲೋಮೀಟರ್ ದೂರದಲ್ಲಿ ಕೊಟ್ಟರೆ ಅಲ್ಲಿ ಹೋಗಿ ಬರೋದಕ್ಕೆ ನಮ್ಗೆ 1,500 ಡೀಸೆಲ್ ಕುಡಿದಿದೆ. ಅದನ್ನು ಬೇರೆ ವರ್ತಕರ ಮೇಲೆ ಹೊರೆ ಹಾಕಿದರೆ ಅವರು ನಮ್ಮ ರೈತರ ಮೇಲೆ ಮೋಸ ಮಾಡಬೇಕಾಗುತ್ತೆ ಅನ್ನೋ ಉದ್ದೇಶಪೂರ್ವಕವಾಗಿ ಅವರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಾಡ್ತೀನಿ ಅಂತ ಹೇಳಿದ್ದಾರೆ, ಸಲುವಾಗೆಲ್ಲ ಬೇರೆ ಕಡೆ ಜಾಗ ನೋಡೋಣ ಅಂತೇಳಿ. ಈ ಹಿಂದೆ ದೇವರಾಜ ಅರಸು ಟ್ರಕ್ ನಿಗಮದವರು ಬಂದು ಮೀಟಿಂಗ್ ಮಾಡಿದ್ರು, ನಮ್ಮ ಅಧ್ಯಕ್ಷ ಜೊತೆ ಕೂತು ಮಾತಾಡಿದ್ವಿ. ಸಾಕಷ್ಟು ಜಿಲ್ಲಾಡಳಿತ ಕೂಡ ನಮ್ಗೆ ಸಹಕಾರ ಮಾಡಿದ್ರು, ನಮ್ಗೆ ಯಾವುದೂ ತೊಂದರೆ ಕೊಟ್ಟಿಲ್ಲ. ನಾವು ಸಣ್ಣ ಪುಟ್ಟ ಗೂಡ್ಶೆಡ್ ಒಂದು ಮಾತ್ರ ಸ್ಪೆಸಿಫಿಕ್ 300 ಲಾರಿ 350 ಲಾರಿ ಇದೆಯಲ್ಲ, ಅದು ಅಲ್ಲಿಂದ ಬೇರೆ ಕಡೆ ನಾವು ಏನೋ ಮಾಡಿದ್ರೆ ನಮಗೆ ತುಂಬಾ ಸಮಸ್ಯೆ ಆಗುತ್ತೆ. ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಯಾವುದ್ರಲ್ಲಿ ಏನು ಯಾವುದೇ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ಆದಾಗ ಆ ಸಂದರ್ಭದಲ್ಲಿ ಅವರು ಮಾತಾಡೋ ಅಭಿಪ್ರಾಯ ರಾಜಘಟ್ಟದವರು ಗವರ್ನರು ಅತ್ಯುತ್ತಮ ಅನ್ಯೋನ್ಯತೆಯಿಂದ ಆ ಊರಿನ ಲಾರಿಗಳಿಂದ ಅನ್ಯೋನ್ಯತೆ ಹೋಗ್ತಾ ಇದೆ. ನಾವು ಸ್ಥಳೀಯ ಶಾಸಕರಿಗೆ ಮತ್ತು
ಈ ಲಾರಿ ಟೈರ್ಗಳಲ್ಲಿ ಬರ್ತಕ್ಕಂಥ ಮಣ್ಣು ಧೂಳು ಮಣ್ಣಿನಿಂದ ಈಗ ನೋಡಿ ಬಿದ್ದರು ಈಗ ಸ್ಕಿಡ್ ಆಗುತ್ತೆ. ಒಂದು ಸುಮ್ಮನೆ ಸಿಂಪಲ್ ಬ್ರೇಕ್ ಹೊಡೆದ್ರು ಸ್ಕಿಡ್ಡಾಗಿ ಬೀಳೋ ಅಂಥದ್ದು ಈ ಜಾಗದಲ್ಲಿ ಬರೀ. ಮತ್ತು ಅದರಲ್ಲಿ ಹೆಣ್ಣು ಮಕ್ಳಂತೂ ತುಂಬಾನೇ ಬಿದ್ದಿದ್ದಾರೆ. ಹಾಗೆ ಎಕ್ಸ್ಪೀರಿಯನ್ಸ್ ನಾವು ಬಿದ್ದಿದ್ದೀವಿ, ನಮಗೇನಿಲ್ಲ ಸರ್.
ಈಗ ನಿಮ್ಗೆ ಏನಾಗ್ಬೇಕು ಅಂತ ಕೇಳ್ಕೊತೀನಿ.
ಈ ಜಾಗದಲ್ಲಿ ಇಲ್ಲ ಸೂಕ್ತವಾದ ಅವರಿಗೆ ಗೂಡ್ ಶೆಡ್ ಅವರಿಗೆ ಸೂಕ್ತವಾದ ಜಾಗ ಮಾಡಿಕೊಟ್ಟು ಖಾಲಿ ಮಾಡಿಸ್ಬೇಕು ಅವ್ರನ್ನ.
ಇಲ್ವಾ ಇಲ್ಲಿ ಏನು ಸಮಸ್ಯೆ ಆಗ್ತಿದೆ ಅದನ್ನು ಬಂದು ನಿಂತು ಈ ರೋಡ್ ಅಗಲ ಮಾಡಿ ಅವರಿಗೆ ಲಾರಿಯರಿಗೆ ಬೇರೆ ಕಡೆ ರೋಡ್ ಕೊಟ್ಟು ಕ್ಲಿಯರ್ ಮಾಡಿಸ್ಕೊಡ್ಬೇಕು ಸರ್.
ನೀವೇನು
ಎಲ್ಲರಿಗೂ ಗಮನಕ್ಕೂ ತಂದಾಗಿದೆ. ಅವರ ಲಾರಿ ಅಸೋಸಿಯೇಷನವರು ಬಂದು ಅವರು ಮಾತಾಡಾಗಿದೆ. ಆಮೇಲೆ ಎಲ್ಲ ರಾಜಕಾರಣಿಗಳು ಬಂದು ನಾವು ಅಲ್ಲಿ ಮಾಡಿಸ್ಕೊಡ್ತೀವಿ ಆಯಿತು ಅಂತಲೂ ಎಲ್ಲರೂ ಬಂದು ಒಪ್ಕೊಂಡು ಹೋಗಿದ್ದಾರೆ.
ಹ್ಞೂ
ಯಾರೂ ಸಹ ಅದಕ್ಕೆ ಬಂದು ಮತ್ತೆ ಇಲ್ಲಿ ಮತ್ತೆ 5 ದಿವಸ 10 ದಿವಸ ಕಳೆದ್ರೆ ಮತ್ತೆ ಅದೇ ಯಥಾಸ್ಥಿತಿ ಆಗ್ತಾ ಇದೆ ಹೊರತು ಯಾರೂ ಅದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಈಗ ಆದಾಗ ಮಾತ್ರ ಎಲ್ಲರೂ ಬಂದು ನಾವು ಮಾಡ್ಕೊಡ್ತೀವಿ, ನಾವು ಹೇಳಿದೀವಿ, ಮಾಡಿಸಿದೀವಿ ಅಂತೇಳಿ ಹೇಳ್ತಾರೆ ಬಿಟ್ರೆ ಇನ್ನೇನೂ ಆಗಿಲ್ಲ.
ನೀವು
ಈಗ ಆಗಿದ್ದು ಇವತ್ತು ಅಷ್ಟೇ ಹಂಸ ಹಾಕಿಸ್ತೀವಿ ಅಲ್ಲಿ ಅಂತ. ಈಗ ಹಂಸ ಹಾಕ್ಸಿದ್ರು ಇದೇ ಆಗೋದು. ಇವತ್ತು ಈಗ ಏನಾಯ್ತು ಘಟನೆ ಅದೇ ಆಗಿದೆ. ಇವತ್ತು ಅವ್ರ ಮಗು ಇಬ್ರು ಆ ಕಡೆಯಿಂದನೇ ಬರ್ತಾ ಇದ್ದಾರೆ, ಡೈರಿ ಕಡೆಯಿಂದನೇ ಬರ್ತಾ ಇದ್ದಾರೆ.
ಏನು
ಪಾಪು ತಂದೆನೂ ಆ ಮಗ ತಂದೆನೂ ಬರ್ತಾ ಇದ್ದಾರೆ. ಇವ್ರು ಲಾರಿಯರ್ ಏನಾಗಿದೆ, ಸಡನ್ ಅಂತ ಬಂದು ಬ್ರೇಕ್ ಈ ಕಡೆ ಟರ್ನ್ ಹೊಡೆದಿದ್ದಾರೆ. ಈಗ ಅವ್ರಿಗೆ ಗೊತ್ತಿಲ್ಲ, ಇವ್ರ ಲಾರಿಗಳಲ್ಲಿ ಕೆಲವು ಲಾರಿಗಳಲ್ಲಿ ಇಂಡಿಕೇಟ್ರೇ ಇಲ್ಲ, ಕೆಲವು ಲಾರಿಗಳಲ್ಲಿ ಅಸ್ತಿತ್ವದಲ್ಲೇ ಇಲ್ಲ, ಆ ಥರ ಲಾರಿಗಳಿದಾವೆ ಇಲ್ಲಿ ಕೆಲವು. ನಾವು ಹೇಳೋದು RTO ಆಫೀಸ್ನವರಾದರೂ ನೀವು ಯಾವ ರೀತಿ ಇವರಿಗೆ ಏನೂ ಪರಿಶೀಲನೆ ಮಾಡ್ದೇ ಯಾವುದೇ ಏನಿದೆ ಅಂತ ನೋಡ್ದೇ ನೀವು ಯಾವ ರೀತಿ ಅವ್ರಿಗೆ ಎಲ್ಲನೂ ಅಪ್ರೂವಲ್ ಮಾಡಿಕೊಡ್ತಿದ್ದೀರಿ. ದಯಮಾಡಿ ನೀವು RTO officer ಆಗಿರ್ಬೋದು ಬಂದು ಇಲ್ಲಿ ನೋಡಿ ಅವ್ರ ಗಾಡಿ ಏನಾಗಿದೆ ಏನು ಇದಾವ ಇಲ್ವೋ ಅಂತ ನೋಡ್ಬಿಟ್ಟು ಸರಿಯಾದ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವೇ ಇದು ಮುಂದಿನ ದಿನ ಹಿಂದೆ ಏನು ಮಾಡಿದ್ದು ಅದೇ ಥರ ಪರಿಸ್ಥಿತಿನೇ ಇಲ್ಲಿ ಆಗುತ್ತೆ ಮತ್ತೆ ಹೋರಾಟ.
ಏನು
ಹರೀಶ್ ಗೌಡ್ರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರು. ಸರ್, ಸಮಸ್ಯೆ ಅನ್ನೋಕ್ಕಿಂತ ಲಾರಿ ಸ್ಟ್ಯಾಂಡಿಗೆ ಜಾಗ ಕೊಟ್ಟಿರೋದಲ್ಲ, ಈಗ ಅವರೇ ಬಂದು ಇಲ್ಲಿ ನಿಲ್ಲಿಸ್ಕೊಂಡಿರ್ತಕ್ಕಂಥದ್ದು ಹೊರತು ಯಾರು ಈ ಜಾಗ.
ಹ್ಞೂ
ನಮಗೆ ಸರ್ ಇಲ್ಲಿ ಓಡಾಡ್ಲಿಕ್ಕೆ ಪ್ರಾಬ್ಲಮ್ ಆಗ್ತಿದೆ ಲಾರಿ ಸ್ಟ್ಯಾಂಡರಿಂದ.
ಹೆಂಗೆ?
ಈಗ ಅವ್ರು ತುಂಬ ಅವ್ರ ಲೋಡ್ಗೋಸ್ಕರ ತುಂಬ ಸ್ಪೀಡ್ ಬರ್ತಿರ್ತಾರೆ, ಅವ್ರ ಕಂಟ್ರೋಲು ಇರೋಲ್ಲ, ಮತ್ತು ಮಕ್ಕಳೆಲ್ಲ ತಿರುಗಾಡ್ತಿರ್ತವೆ, ಅವ್ರ ಅಕ್ಕಪಕ್ಕ ಏನೂ ನೋಡೋದೇ ಇಲ್ಲ, ಏಕ್ದಮ್ ತುಂಬ ನುಗ್ಸೇ ಬಿಡ್ತಾರೆ.
ಹ್ಞೂ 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 ಹ್ಞೂ.
ಹಾಗಾಗಿ ಅವರೆಲ್ಲ ಕಂಟ್ರೋಲಾಗಿರಬೇಕು, ಇಲ್ಲಾಂದರೆ ಅವ್ರಿಗೆ ಬೇರೆ.
ಮಾಧ್ಯಮ ಸ್ನೇಹಿತರಿಗೆ ಹೇಳಬೇಕಾಗ್ತದೆ, ರಸ್ತೆ ಮಾಧ್ಯಮದಲ್ಲಿ ಆ ತರವಾಗಿ ನಾವು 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 ಗಮನಕ್ಕೆ ತಂದು ಜಿಲ್ಲೆಯವರ ಜಿಲ್ಲಾಡಳಿತಕ್ಕೆ SP ಮತ್ತೆ DC ಅವರ ಗಮನಕ್ಕೆ.
ಆರ್ಡರ್ ಮಾಡಿದ್ದಾರೆ. ಬೆಳಗ್ಗೆ 9ರಿಂದ 11 ಗಂಟೆ ಯಾವ ಲಾರಿನೂ ಬರಲ್ಲ ಒಳಗಡೆ, ಎಲ್ಲ ಬೈಪಾಸೆ, ಎಲ್ಲ ಬೈಪಾಸಲ್ಲಿ ಹೋಗೋದು. ಮತ್ತೆ ಸಂಜೆ 2 ಅವರ್ಸ್ 2.
ಈ ಲಾರಿ ಡ್ರೈವರ್ಸ್ ಏನ್ ಮಾಡ್ತಾರೆ, ರೈ ಅಂತ ಒಂದೇ ಸಮನೆ ಕಂಟ್ರೋಲೇ ಇರೋದಿಲ್ಲ. ಲೋಡ್ ತುಂಬಿಕೊಂಡಿರ್ತಾರೆ ಅಥವಾ ಅನ್ಲೋಡ್ ಮಾಡಿರ್ತಾರೆ, ಏನಪ್ಪ ಸುಸ್ತಾಗಿರುತ್ತೆ, ಅವ್ರಿಗೆ ಹೋಗಿ ಅಲ್ಲಿ ಸ್ಟಾಪ್ ಮಾಡ್ಬೇಕು, ಪಾರ್ಕ್ ಮಾಡ್ಬೇಕು, ಆರಾಮಾಗಿ ನಿದ್ದೆ ಮಾಡ್ಬೇಕು. ಆ ಅವಸರದಲ್ಲಿ ಬರ್ತಾ ಇರ್ತಾರೆ. ಎದುರುಗಡೆ ಅವನು ಬಂದು ಕಾಣೋದಿಲ್ಲ, ಗುದ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ಸಾಕಷ್ಟು ರೀತಿಯ ಅಪಘಾತಗಳಾಗಿದೆ. ಆಮೇಲೆ ರಸ್ತೆ ಕೂಡ ಅಲ್ಲಿ ಸರಿ ಇಲ್ಲ. ಮೊದಲೇ ಲಾರಿಗಳು ಓಡಾಡಿದಾಗ, ಲೋಡ್ ಲಾರಿಗಳು ಓಡಾಡಿದಾಗ ರಸ್ತೆಗಳು ಕೂಡ ಹದಗೆಟ್ಟು ಹೋಗ್ತವೆ. ಹಾಗಾಗಿ ನೀವು ಬೇರೆ ಕಡೆ ಮಾಡಿ ಅಂತ ಸ್ಥಳೀಯರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಧೂಳು ಅಲ್ಲಿರೋಕ್ಕಾಗ್ತಾ ಇಲ್ಲ ಲಾರಿಗಳು ಓಡಾಡೋದ್ರಿಂದಾಗಿ. ಆಮೇಲೆ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ ನಿಮಗೆ. ಈಗ ಅಲ್ಲಿ ಹೈದರಾಬಾದಿಂದ, ಮಹಾರಾಷ್ಟ್ರದಿಂದ, ಈ ಕಡೆ ತಮಿಳುನಾಡಿಂದ, ಇಲ್ಲಿ ಮಂಗಳೂರು ಕಡೆಯಿಂದ ಲಾರಿಗಳು ಒಂದೇ ಸಮನೆ ನಗರದೊಳಗಡೆ ಬಂದು ಅಲ್ಲಿ ಒಂದೊಂದೇ ಒಂದೊಂದೇ ಪಾಸ್ ಆಗ್ತಾ ಇದ್ರೆ ನಿಮಗೆ ಟ್ರಾಫಿಕ್ ಆಗದೇ ಇರುತ್ತೆ, ಅಲ್ಲಿ ಕಿರಿಕಿರಿ ಆಗುತ್ತೆ ಅಲ್ವಾ? ಅದು ಸಪ್ರೇಟಾಗಿ ಮಾಡಿಬಿಡಿ ಅವ್ರಿಗೆ. ಒಂದೇ ಸಮಯ 10ರಿಂದ 15 ಲಾರಿ, 3,500 ಲಾರಿಗಳು ಆ ಪ್ರದೇಶದಲ್ಲಿ ಪಾರ್ಕ್ ಆಗ್ತವೆ.
ಹಾಸನದಲ್ಲೇ, ಹಾಸನ್ ಸಿಟಿಲೇ 1,500 ಲಾರಿಗಳಿದಾವೆ. ಟ್ರಕ್ ಟರ್ಮಿನಲ್ ಬೇಕು ಅನ್ನುವಂಥ ಒತ್ತಾಯವನ್ನು ನಿರಂತರವಾಗಿ ಲಾರಿ ಮಾಲೀಕರು, ಆ ಸಂಘದವರು ಮಾಡ್ತಾನೆ ಇದ್ದಾರೆ. ಇಲ್ಲೇನಾಗ್ತಾ ಇದೆ, ಅವ್ರಿಗೂ ತೊಂದರೆ ಆಗ್ತಾ ಇದೆ, ಇವ್ರಿಗೂ ತೊಂದರೆ ಆಗ್ತಾ ಇದೆ, ಲಾರಿ ಚಾಲಕರಿಗೂ ತೊಂದರೆ ಆಗ್ತಾ ಇದೆ, ಮಾಲೀಕರಿಗೆ, ಸ್ಥಳೀಯರಿಗೂ ತೊಂದರೆ ಆಗ್ತಿದೆ. ಪರಿಹಾರ ಏನು ಹಾಗಾದ್ರೆ? ಹೊರಗಡೆ ಜಾಗ ಕೊಡಿ ನಮಗೆ, 3 ಎಕರೆ ಮಂಜೂರಾಗಿತ್ತಂತೆ,
ನಾವು ನಮ್ಮದಲ್ಲದೆ ಸಾರಿಗೆ ಬಸ್
ಆದ್ರೆ ಅದು ಕೂಡ ಸಕ್ಸಸ್ ಆಗಿಲ್ಲ. ಅದು ತಡೆಯಾಜ್ಞೆಯನ್ನ ತಂದ್ರು, ಅಲ್ಲಿ ಏನೋ ಒಂದು ಕಾಲೇಜಿಗೆ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ತಾತ್ಕಾಲಿಕವಾಗಿ ಗುಡ್ ಸೆಡ್ ಅನ್ನ ಈಗ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ರಾಜಘಟ್ಟಕ್ಕೆ ತೆರಳುವಂತಹ ಮಾರ್ಗ ಮಧ್ಯದಲ್ಲಿ. ಅವರಿಗೆ ನೀರಿದೆಯಾ, ವಿದ್ಯುತ್ ಇದೆಯಾ? ಅವರೇನೋ ಪರ್ಸನಲ್ ಕೆಲಸಕ್ಕೆ ಬಂದಿಲ್ಲ, ಸರ್ಕಾರದ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಏನೋ ಒಂದು ಲಾರಿ, ಈ ಬಗ್ಗೆ ಮಾತನಾಡಲಿಕ್ಕೆ ಲಾರಿ ಚಾಲಕರ ಸಂಘದ ನಿರ್ದೇಶಕರಿದ್ದಾರೆ ಸಂಪರ್ಕದಲ್ಲಿ, ಚಂದ್ರು ಅಂತ ಹೇಳಿ. ಚಂದ್ರು ಅವರೇ ನಮಸ್ಕಾರ.
ಮಾಲೀಕರ ಸಂಘದ ಹಾಸನ ಜಿಲ್ಲಾ ಲಾರಿ ಮಾಲೀಕರ ಸಂಘದ ನಿರ್ದೇಶಕರು SD Chandru.
ಮಾಲೀಕರ ಸಂಘ, okay okay okay, yes sir, thank you sir, thank you sir.
Okay okay. ಹಾ,
ಈಗ ನಿಮ್ಮಿಂದ ಅವ್ರಿಗೆ ತೊಂದರೆ ಆಗ್ತಿದೆ, ಈಗ ಅವರು ನಮ್ಮ ಹತ್ರ ಹೇಳ್ಕೊಳ್ತಾ ಇದ್ದಾರೆ, ನಮಗೆ ಧೂಳು, ಲಾರಿ ಅವ್ರ ಕಂಟ್ರೋಲ್ ಇರೋದಿಲ್ಲ, ಬೇರೆ ಕಡೆ ಕೊಡಿ ಅಂತ. ಸರ್, ಬೇರೆ ಕಡೆ ಆಗಿತ್ತು, ಯಾಕೆ ಕ್ಯಾನ್ಸಲ್ ಆಯಿತು ಅಲ್ಲಿ?
ಅದು ಆ ಹಳ್ಳಿಯವರು ಸುತ್ತಮುತ್ತ ಒಂದು 10 ಹಳ್ಳಿಯವರು ನಮಗೆ ತೊಂದರೆ ಆಗುತ್ತೆ ಇಲ್ಲಿ ಲಾರಿಗಳು ನಿಲ್ಲಿಸಿದ್ರೆ ಅಂತ ಹೇಳಿ ಆ ಹಿಂದೆ ತೆರವು ಮಾಡಿಕೊಟ್ರು.
ಹ್ಮ್, ಹೌದು ಹೌದು. ಹ್ಮ್
ಹೋಗಿ ನಾವು ಕಾಮಗಾರಿ ಪ್ರಾರಂಭ ಮಾಡಿದ್ದು.
ಹ್ಮ್
ಅದನ್ನ ರಾಜಕೀಯ ಒತ್ತಡ ಅನ್ಕೋಬಹುದು, ಅಲ್ಲ ಬಹುಶಃ ಸುತ್ತಮುತ್ತ ಹಳ್ಳಿಯವರ ಒತ್ತಡ ಅನ್ಕೋಬಹುದು.
ಹ್ಮ್ ರಾಜಕೀಯ ಒತ್ತಡ ಕೂಡ ಕಾರಣ. ಹೌದು
ಆ ಕಾರಣ ಅದಕ್ಕೆ ರಾಜಕೀಯ ಒತ್ತಡ ಕೂಡ ಕಾರಣವಾಗಿತ್ತು.
ಹೌದು
ಅದಾಗಿ ತಾವೆಲ್ಲ ದೃಶ್ಯ ಮಾಧ್ಯಮದಲ್ಲಿ ಎಲ್ಲಾ ಮಾಧ್ಯಮ ಸ್ನೇಹಿತರು ವಿಸ್ತಾರ ಮಾಡಿದ್ರು.
ಹೌದು ಹೌದು.
ಹಾಗಾಗಿ ನಾವೇನ್ ಹೇಳ್ತೀವಿ, ನಾನು ಈಗ ಕೊಟ್ಟಿರುವಂತ ನಿಲುಗಡೆ ಇದೆಯಲ್ಲ, ಅದು ನಾವು ಗೂಡ್ಸೆಡ್ಡಿನ ಮೆಟೀರಿಯಲ್ ತೆಗೆಯೋದು ಸಮೀಪ ಇರೋದ್ ಕಾರಣ
ಹ್ಮ್ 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 ಹ್ಮ್
ಸೂಕ್ತವಾಗಿದೆ. ಈಗ ನಮಗೆ ರಾಜಘಟ್ಟ, ಗವಿನಹಳ್ಳಿ ಆ ಹಳ್ಳಿಯರು ಹಾದು ಹೋಗುವ ರಸ್ತೆನಲ್ಲಿ ನಮ್ಮ 20-25 ವರ್ಷದ ಅವಧಿನಲ್ಲಿ ಯಾರಿಗೂ ಯಾರಿಗೂ ಗೊಂದಲಗಳಾಗಿಲ್ಲ.
ಹೌದು. ಅಲ್ಲ, ಈಗ ಆಗ್ತಿದೆ ಸರ್.
ಅಲ್ಲ, ಹೌದು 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 ಹೌದು, ನಾನು ಹೇಳ್ತಾ ಇರೋದು ಅದಕ್ಕೆ ಪರ್ಯಾಯ ರೋಡ್ ಕೂಡ ಮಾಡಿದ್ದಾರೆ ಸರ್ಕಾರದವರು.
ಹ್ಮ್,
ಅವರಿಗೆ ಒಂದು ಆ ರೈಲ್ವೆ ಜಾಗದಲ್ಲದೆ ರಾಜಘಟ್ಟಕ್ಕೆ ಮತ್ತೆ ಗವನಹಳ್ಳಿಗೆ ಹಾದು ಹೋಗೋದಕ್ಕೆ ಪರ್ಯಾಯ ರಸ್ತೆ ಕೂಡ ಮಾಡಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಈಗ ನಾವು ನಿಲ್ಲಿಸಿರೋ ಲಾರಿ ಜಾಗ ಕೂಡ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ದು.
Okay okay.
ಆ ರೈಲ್ವೆ ಸಾಮಗ್ರಿಗಳು ತೆಗೆಯೋದ್ರಿಂದ ನಮಗೇನ್ ಅನುಕೂಲ ಆಗ್ತಾ ಇದೆ ಅಂದ್ರೆ, ಒಂದು 10 ಕಿಲೋಮೀಟರ್ ದೂರದಲ್ಲಿ ನಮ್ಮನ್ನೇನೋ ನಿಲುಗಡೆ ಸೂಚಿಸಿದ್ರೆ ತಾವು ಮತ್ತೆ ಜಿಲ್ಲಾಡಳಿತ,
ಹೌದು. ಹಾಂ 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 ಹಾಂ.
ಇಲ್ಲೇ ಹಾಸನದಲ್ಲಿರುವ ಸಣ್ಣ ಪುಟ್ಟ ರೈತರು ತೆಗೆಯುವ ಮಾಲಿಗೆ ನಾವು ರೇಟ್ನ ಹೆಚ್ಚು ಮಾಡಿದಾಗ ರೈತರಿಗೆ ತೊಂದರೆ ಆಗುತ್ತೆ.
ಹ್ಮ್. ಓಹೋ ಹೋ, ಓಕೆ.
ಗೊಬ್ಬರ ಮತ್ತೆ ನಾವು ಹೊಡೆಯೋದಂತೂ ಈ ಫುಡ್ ಅಂಡ್ ಸಿವಿಲ್ ಸಪ್ಲೈ, ಇದಕ್ಕೆ ಆಲೂಗೆಡ್ಡೆ, ಬಿತ್ತನೆ ಆಲೂಗೆಡ್ಡೆ,
ಆಲೂಗಡ್ಡೆ, ಓಕೆ ಓಕೆ.
ನಮಗೆ ಬರುವಂತ ಸಾಮಗ್ರಿಗಳಿದೆ. ಗೊಬ್ಬರ,
ಹ್ಮ್ ಹ್ಮ್
ಫುಡ್ಡು ಆಲೂಗೆಡ್ಡೆ, ಸಿಮೆಂಟು ಆಲೂಗೆಡ್ಡೆ.
ಸಿಮೆಂಟು, ಹ್ಮ್ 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 ಓಕೆ.
ಈ ನಾವು ಏನು ಟ್ರಾನ್ಸ್ಪೋರ್ಟೇಷನ್ ನೀವು 10 ಕಿಲೋಮೀಟರ್ ದೂರದಲ್ಲಿ 6 ಕಿಲೋಮೀಟರ್ ದೂರದಲ್ಲಿ ಹಾಕಿದಲ್ಲಿ ನಾವು ಡೀಸೆಲ್ ಕಾಸ್ಟ್ ಇನ್ಕ್ರೀಸ್ ಮಾಡಿ ಒಂದು ಲೋಡಿಗೆ 1,000 ರೂಪಾಯಿ ಕೇಳಿದ್ರೆ ನಮ್ಮ ವರ್ತಕರಿಗೆ ಮತ್ತೆ ಹಾಸನ ಜಿಲ್ಲಾ ರೈತರಿಗೆ ತೊಂದರೆ ಆಗುತ್ತೆ ಅಂತ ನಮ್ಮ ಭಾವನೆ.
ಹಾಂ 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 Correct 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 correct.
ರೈತರ ಮೇಲೆ ಒತ್ತಡ ನಾವೇ ಹಾಕದಂಗ ಆಗುತ್ತೆ. ಅಂದ್ರೆ ಈ ಮಳೆ ಬೆಳೆ ಈ ಸಂದರ್ಭದಲ್ಲಿ ನಾವು ರೈತರಿಗೆ ಹೊರೆ ಮಾಡಬಾರ್ದು.
ಹ್ಮ್ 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 ಹ್ಮ್
ಮಾಧ್ಯಮ ಸ್ನೇಹಿತರಿಗೆ ಒಂದು ಗೊತ್ತಿರ್ಲಿ, ಇಡೀ ರಾಜ್ಯದಲ್ಲಿ ಯಾರೂ ತೆರವು ಮಾಡದಿದ್ದಂತ ಕಾಲಘಟ್ಟದಲ್ಲಿ ಕೊರೋನಾ ಇದ್ದ ಸಂದರ್ಭದಲ್ಲಿ ನಾವು ಕೆಲಸವನ್ನ ಮಾಡಿಕೊಟ್ಟಿದ್ದೀವಿ.
ಹ್ಮ್ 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 ಹೌದು.
ಜೊತೆಗೆ ನಾವು ಈ ರಾಜ್ಯದಲ್ಲಿ ಷಣ್ಮುಖಪ್ಪ ಅವರು ಕೂಡ ಸ್ಟ್ರೈಕ್ ಮಾಡಿ ಅಂತ ಸಂದರ್ಭದಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ 1 ಗಂಟೆ ರಾತ್ರಿಯಲ್ಲಿ ಲೈಟ್ ಹಾಕಿ ನಾವು ಗೊಬ್ಬರ ಸಾಮಗ್ರಿಗಳನ್ನ ಸಾಗಿಸಿಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಈ ತರ ಇದ್ದಾಗ ಅಲ್ಲಿ ನಿಲುಗಡೆ ಕೊಟ್ಟಿರೋದು ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತೆ ಈ ಜಾಗ ಆದ ಕಾರಣ ನಮ್ಮ ಅಲ್ಲಿ ನಮ್ಮ ಎರಡು ಹಳ್ಳಿಯವರನ್ನ ನಾವು ಸಂಧಾನ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ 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 ಹ್ಮ್
ನಾವು ಸೂಕ್ಷ್ಮತೆಯಿಂದ ಹೇಳಿದ್ವಿ, ಮೊನ್ನೆ ಮೀಟಿಂಗ್ ಕರೆದು ಪ್ರಕಾಶಣ್ಣ ಬಂದಿದ್ರು, ಅವ್ರಿಗೆ ಹೇಳಿದೀವಿ, ನೋಡಿ ಇದೇ ತರ ನಡ್ಕೋಬೇಕು, ಸಿಟಿ ಒಳಗಡೆ ಹೋಗಬಾರ್ದು, ಟಾರ್ಪಲ್ ಹಾಕಿಯೇ ಹೋಗಬೇಕು, ಇಷ್ಟು ಗಂಟೆಗೆ ಹೋಗ್ಬೇಕು ಅಂತ ಹೇಳಿ ಒಂದು ನಿರ್ದೇಶನ ಕೊಟ್ಟಿದೀವಿ.
ಓಕೆ ಓಕೆ. ಹ್ಮ್ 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 ಹ್ಮ್
ಅದರ ಆಧಾರದ ಮೇಲೆ ನಡ್ಕೊಂಡು ಹೋಗ್ತಾ ಇದೆ.
ಓಕೆ. ಅಲ್ಲ, ಬಟ್ ನಿಮಗೆ ಸರ್ ಈಗ ನಿಮಗೆ ಟ್ರಕ್ ಟರ್ಮಿನಲ್ ಅವಶ್ಯಕತೆ ಇದ್ದೇ ಇದೆ ಸರ್.
ಅಲ್ಲಿ 100ಕ್ಕೆ 100 ಭಾಗ ಹೌದು. ನಾನು ಟ್ರಕ್ ಟರ್ಮಿನಲ್ ಯಾವ್ದರ ಆಧಾರ
ಈಗ ನೀವು ಅಲ್ಲಿ ಅಲ್ಲಿ ಡೀಸೆಲ್ ಕಳ್ತನ ಆಗ್ತಾ ಇದೆ, ಆಮೇಲೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ನಡೀತಾ ಇದೆ ಸರ್. ಈಗ ಅಲ್ಲಿ ಸಾಕಷ್ಟು ಬಂದಿದ್ದಾವೆ ನಮಗೂ ಕೂಡ.
ಅದು ಹೌದು, ಅದಕ್ಕೆ ನಾವು ಸೆಕ್ಯೂರಿಟಿಗಳು ಹಾಕಿದೀವಿ. ನಮ್ಮ ಸಂಘದಿಂದನೇ ನಾವು ಹುಡುಗರನ್ನ ಹಾಕಿ
ಓಕೆ. ಹ್ಮ್
ಬಂದೋಬಸ್ತ್ ಆದಷ್ಟು ಮಾಡಿದೀವಿ. 100% ನಿಮ್ಗೆ ಗೊತ್ತಿರಂಗೆ ಸರ್ಕಾರದ ವ್ಯಾಪ್ತಿನಲ್ಲೇ ಮಾಡಕ್ ಆಗದಿದ್ದ ಕಾರಣ ಎಲ್ಲ ನಾವು ಲೈಟ್ಸ್ ಅನ್ನ ಹಾಕ್ತಿದೀವಿ, ಸಿಸಿ ಕ್ಯಾಮ್ರಾ ಹಾಕಂತ ಪ್ರಯತ್ನ ಮಾಡ್ತಾ ಇದೀವಿ.
ಓಕೆ.
ಒಂದು ಪಬ್ಲಿಕ್ ರೆಸ್ಪಾನ್ಸ್ ಒಂದು ಹೇಳ್ತಾ ಇದ್ದೀರಿ ನೀವು, ಪಬ್ಲಿಕ್ ಬಗ್ಗೆ ನನಗೆ ಕೃತಜ್ಞತೆ ಇದೆ.
ಹ್ಮ್ ಹ್ಮ್
ಬಟ್ ಹೊಂದಾಣಿಕೆ ಮಾಡ್ಕೊಂಡು ಸಾಮಗ್ರಿ ಬಂತು.
ಓಕೆ ಓಕೆ.
ಇದು ಒಂದೇ ನಾನು ಹೇಳ್ತೇನೆ ಮೇಜರ್ ಏನ್ ಹೇಳ್ತೀನಿ, ಅಲ್ಲಿಂದ ಜಾಗ ಬದಲಾವಣೆ ಮಾಡಿದೆ, ಕೃಷ್ಣನಗರ ಬಿಟ್ಟು ದೂರ, ಕೆಂಚನಹಳ್ಳಿ ಬಿಟ್ಟು ದೂರ, ನೀವು ಬೈರಾಪುರ ಹತ್ತತ್ರ ಎಲ್ಲಾರು ಕೊಟ್ರೆ ಇಷ್ಟೇ ಒತ್ತಡ ಆ ಒಂದು 25-30 ಲಾರಿ ಬಿಟ್ಟಾಗ ಒಮ್ಮೆನೆ ಇಷ್ಟೇ ಬಂದು ಟ್ರಾಫಿಕ್ ತೊಂದರೆ ಆಗುತ್ತೆ.
ಹ್ಮ್ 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 Okay okay okay.
ಈಗ ಏನಾಗಿದೆ, ನಾರ್ಮಲಿ 25-25 ಲಾರಿ ಬಿಡಿ ಅಂತ ಕೂಡ ಸಜೆಷನ್ ಕೂಡ ಮಾಡಿ
ಹ್ಮ್ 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 ಹ್ಮ್
ಜಿಲ್ಲಾಡಳಿತಕ್ಕೆ ನಾವು ಮನವರಿಕೆ ಮಾಡಿಕೊಟ್ಟಿದೀವಿ. 8ರಿಂದ 9 ಸ್ಕೂಲ್ ಟೈಮಲ್ಲಿ ಒಳಗಡೆ ಬರೋದೇ ಇಲ್ಲ ಅಂತ ಹೇಳಿ,
ಹ್ಮ್ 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 ಹ್ಮ್
ಬೈಪಾಸ್ ಅಲ್ಲಿ ಹಾದು ಹೋಗ್ತೀವಿ ಅಂತ ಹೇಳಿದೀವಿ.
ಸರ್, ಈಗ ಬುರುಡಾಳು ಬಾರೆ ಹತ್ರ ಒಂದು 3.5 ಎಕರೆ ಜಾಗ ಇತ್ತಲ್ಲ ಸರ್, ಗುರುತು ಮಾಡಿದ್ರು.
ಇದೆ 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 ಇದೆ,
ಓಕೆ ಓಕೆ.
ಅದು ಕೋರ್ಟ್ ಅಲ್ಲಿ ಇದೆ. ಈಗ ಏನಾಗಿದೆ, ಆ ಸ್ಥಳೀಯದವರು ಕೋರ್ಟ್ ಹಾಕೊಂಡಿದ್ದಾರೆ.
ಹೌದು ಹೌದು.
ಕೋರ್ಟ್ ನಿರ್ಣಯ ಏನಾಗುತ್ತೆ ಅದರ ಆಧಾರದ ಮೇಲೆ ನಮಗಾಗ್ಬೋದು. ಬೊಂಡಾಳೆ ಬಾರಲ್ಲಿ ಕೊಟ್ಟರು ನಮ್ಗೇನ್ ತಪ್ಪಾಗಲ್ಲ. ನಮಗೆ ಕೆಚ್ಚಟಳ್ಳಿ ಕೊಟ್ಟಿದ್ರಲ್ಲ ನೀವು, ಅದು ಬಹಳ ದೂರ ಆಯ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ನಮಗಲ್ಲಿ ಕೊಟ್ಟಿದ್ರು ಕೂಡ ನಾವು ಒಪ್ಕೊಳ್ತಿದ್ದು.
ಹಾಂ ಹಾಂ ಹಾಂ
ರಾಜಕೀಯ ಒತ್ತಡ, ಸಾರ್ವಜನಿಕರ ಒತ್ತಡ, ರಾಜ್ಯ ಹಳ್ಳಿಯವರ ಮೇಲೆ ಒತ್ತಡ ತಂದು ನಮ್ಮನ್ನು ತೆರವು ಮಾಡಿ ಈ ಕಡೆ ಕಳಿಸಿದ್ರು.
ಹಾಂ ಹ್ಮ್ ಹ್ಮ್
ಸರ್, ನಾನು ಇಲ್ಲಿ ಒಂದು ಮಾತು ಹೇಳ್ತೀನಿ, ಈ ಮಾಡ್ತೀರಂತ ವೃತ್ತಿನಲ್ಲಿ ನಾವು ನಮ್ಮ ಸ್ವಯಂ ಉದ್ದೇಶ ಉದ್ಯೋಗ
ಹ್ಮ್ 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 ಹ್ಮ್
ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಯಾವುದೇ ಒಂದು ರೂಪಾಯಿ ಸಹಾಯ ನಮಗೆ ಹಣ ಸಿಗೋಲ್ಲ.
ಓಕೆ.
ಇನ್ಸೂರೆನ್ಸ್ ಮಿಡ್ ನೈಟ್ ಅಂತ ಮಾಡಿರ್ತೀರಿ, ಯಾರು ಮರುದಿನ ಎಲ್ಲರೂ ಒಂದು ಬೈಕ್ ತಟ್ಟಾದ್ರೆ ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ.
ಹ್ಞೂ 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 ಹ್ಞೂ
ಟ್ಯಾಕ್ಸ್ 15 ಕಟ್ಟಬೇಕು ಅಂತ ಒಂದು ಡೆಡ್ ಲೈನ್ ಕೊಟ್ಟಿದೆ ಕರ್ನಾಟಕ ಸರ್ಕಾರ.
ಓಕೆ.
ಆದ್ರೆ ಒಂದು ದಿನ ಲೇಟ್ ಆದ್ರೂ 600 ರೂಪಾಯಿ ಪೆನಾಲ್ಟಿ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನಾವು ಬಹಳ ಸಂಕಟದಲ್ಲಿ ನಾವು ಈ ವೃತ್ತಿಯನ್ನ ನಡೆಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ನಾನೊಬ್ಬಲ್ಲ ಸರ್, ನಾನು ಹಾಸನ ಜಿಲ್ಲೆನಲ್ಲಿ 3,500 ಲಾರಿಗಳಿದೆ.
ಹೌದು.
ಹಾಸನ ನಗರದಲ್ಲಿ 1183 ನನಗೆ ಪರಿಪೂರ್ಣ ಡೀಟೇಲ್ಸ್ ಕೊಡ್ತೀನಿ.
ಹ್ಞೂ
ಇಷ್ಟು ಲಾರಿಗಳು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ
ಆದ್ರೆ ನಂಬಿ 5-5 ಜನ ಅದ್ರ ಕುಟುಂಬದ ಹಿಂದೆ ಇದ್ದಾರೆ. ನಾನೊಬ್ಬ ಅಲ್ಲ, ಲಾರಿ ಅಲ್ಲ, ಡ್ರೈವರು, ಕಂಡಕ್ಟ್ರು, ಅದ್ರ ಫ್ಯಾಮಿಲಿ, ನಾನದ್ರ ಲಾರಿ ಓನರ್, ನನ್ನ ಫ್ಯಾಮಿಲಿ, ಒಬ್ಬ ಪಂಚರ್ ಅಂಗಡಿಯವನು, ಒಬ್ಬ ಡೀಸೆಲ್ ಹಾಕೋನು, ಒಬ್ಬ ರಿಪೇರಿ ಮಾಡೋನು, ಇದರಿಂದ ಇದ್ರ ಜೀವನ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ ಹ್ಞೂ. ಹೌದು ಸರ್, ಹೌದು, ನೀವು ಹೇಳಿದ ನಾನು ಒಪ್ಕೋತೀನಿ ಸರ್, I agree, ನಾನು ಒಪ್ಕೋತೀನಿ. ಕಷ್ಟ ಇದೆ.
ಹಾ ಹಾ
ಅಲ್ಲಿ ಬೇರೆ ಕಡೆ ಸ್ಥಳಾಂತರ ಮಾಡಿದ್ರೆ ನೀವು ಒಂದು 10 ಕಿಲೋಮೀಟರ್ ದೂರ ಆದರೂ ಕೂಡ ಮತ್ತೆ ಅದು ಹೆಚ್ಚುವರಿಯಾಗಿ ರೈತರಿಗೆ ಹೊರೆಯಾಗುತ್ತೆ ಅಂತ ಹೇಳ್ತಾ ಇದ್ದೀರಿ, ಕನ್ಸರ್ನಿಂದ ಹೇಳ್ತಾ ಇದ್ದೀರಿ.
ಹೌದು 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 ಸರ್.
ಬಟ್ ಮತ್ತೆ ಪರ್ಯಾಯ ವ್ಯವಸ್ಥೆ ಸರ್, ಈಗ ಅಲ್ಲಿ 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 ಸ್ಥಳೀಯರಿಗೂ ತೊಂದರೆ ಆಗ್ತಿದೆ, ನಿಮಗೂ ತೊಂದರೆ ಆಗ್ತಿದೆ, ಮತ್ತೆ ಏನು ಹಾಗಾದ್ರೆ ಇದಕ್ಕೆ ಪರಿಹಾರ ಏನು?
ಏನಾಗಿದೆ, ಪ್ರಕೃತಿ ನಗರದಿಂದ ಒಂದು ರಸ್ತೆಯನ್ನ ತೆರವು ಮಾಡಿ ಕೊಟ್ಟಿದ್ದಾರೆ.
ಹ್ಞೂ ಓಕೆ.
ಯಾರು? ಸರ್ಕಾರದವರೇ ಒಂದು ಜಾಗನ ಹೊಸ ಬಸ್ ಸ್ಟ್ಯಾಂಡ್ ಬಂದು ಜಾಯಿನ್ ಆಗಿದ್ರು ಆಗ ಒಂದು ರಸ್ತೆ ಜೋಡಿಸಿದ್ದಾರೆ.
ಹ್ಞೂ ಓಕೆ.
ತಾವೇನಾರ ಬಂದ್ರೆ ನಾನು ಆ ಜಾಗನ ತೋರಿಸ್ತೀನಿ.
ಹ್ಞೂ ಹ್ಞೂ
ಒಂದು ನಾನು ಅದಲ್ಲದಲ್ಲೇ ಇದ್ರೆ ನಮ್ಮನ್ನ ಹಳೇ ರೈಲ್ವೆ ಕಂಬಿ ಇದೆಯಲ್ಲ ಹಿಂದೆ ಮೈಸೂರು, ಆ ರೋಡ್ ತಗೊಂಡೋಗಿ ರಿಂಗ್ ರೋಡ್ ರಸ್ತೆ ನಮ್ಮ ಹೈವೇ ಜಾಯಿನ್ ಮಾಡಿಕೊಟ್ರೆ ನಾವು ಈ ಕಡೆ ಬರುವಂತ ಸಮಯನೇ ಬರುವುದೇ ಇಲ್ಲ.
ಓಕೆ ಓಕೆ ಓಕೆ. ಹಾಂ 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 ಹಾಂ.
ನಮಗೆ ತಗೊಂಡೋಗಿ ಹಳೆ ರೈಲು ಕಂಬಿ ಇತ್ತಲ್ಲ ಸರ್, ಆ ಕೆರೆ ಏರಿ ಮೇಲೆ, ಅದನ್ನ ತಗೊಂಡೋಗಿ ನಾವು ನಮ್ಗೆ ಆ 6 ವೇ ರಸ್ತೆ ಆಗ್ತಾ ಇದೆಯಲ್ಲ ಸರ್, ಅದೆಲ್ಲಾದ್ರೂ ನಮಗೆ ಜಾಯಿನ್ ಮಾಡಿಕೊಟ್ರೆ
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ನೀವು ಈ ಕಡೆ ರಾಜಘಟ್ಟ ತಲೆನೇ ಕೆಡಿಸ್ಕೊಳ್ಳಲ್ಲ ಅಲ್ಲಿ.
ಇಲ್ಲ ಇಲ್ಲ ಇಲ್ಲಿ ಬರುವಂತ ಪ್ರಮೇಯ ಬರೋದೇ ಇಲ್ಲ. ನಾವು ರಾಜಘಟ್ಟದ ಊರೊಳಗೆ ಬರುವಂತ ಪ್ರಮೇಯ ಇಲ್ಲ, ರಾಜಘಟ್ಟ ದಾಟಂತ ಪ್ರಮೇಯ ಬರಲ್ಲ, ಸಿಟಿ ಒಳಗಡೆ ಬರಲ್ಲ, ಸಾರ್ವಜನಿಕ ತೊಂದರೆ ಆಗಲ್ಲ, ಪೃಥ್ವಿ ಹತ್ರ ಬರಲ್ಲ, ನಾವು ಎಲ್ಲೂ ಕೂಡ ಜಾಯಿನ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಔಟರ್ ರಿಂಗ್ ರೋಡ್ ಜಾಯಿನ್ ಆಗ್ಬಿಡ್ತೀವಿ.
ಸರ್, ಇಷ್ಟು ವರ್ಷ ಸರ್ ಯಾಕೆ ಸರ್ ಪ್ರೀತಮ್ ಗೌಡ, ಸ್ವರೂಪ್ ಪ್ರಕಾಶ್, ಈ ಹಿಂದೆ ಹಲವು ಶಾಸಕರು ಆಯ್ಕೆಯಾದ ಹೋದರು, ಯಾಕೆ ಯಾಕೆ ತಮ್ಮ ತಮ್ಮ ಮನವಿನ ತಗೊಳ್ಳಿಲ್ಲ ಅವರು?
ಅಲ್ಲಿ ನಾವು ಇದಕ್ಕೆ ನಾನು ರಾಜಕೀಯನ ಬೆರೆಸಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ. ನಮ್ಮ ಮೇಲೆ ಎಷ್ಟು ಅಭಿಮಾನ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ತಾವು ಹೇಳ್ಬಿಟ್ರೆ ಸಾಕು. ನಾವ್ ಯಾರನ್ನು ಹೊಣೆಗಾರ ಮಾಡಲ್ಲ.
ಹ್ಞೂ
ನಮ್ಮನ್ನು ಕೂಡ ನಮ್ಮ ಕುಟುಂಬಕ್ಕೂ ಕೂಡ 3,500 ಲಾರಿಯ ನಡೆಸ್ತಿರೋಂಥ ಲಾರಿ ಮಾಲೀಕರು, ಆ ನಡೆಸಿರೋ ಚಾಲಕರು, ಅದು ನಡೆಸಿರೋ ನಿರ್ವಾಹಕರು, ಅವ್ರ ಹಿಂದೆ ಇರುವಂತ ಫ್ಯಾಮಿಲಿ, ನಾವೇನು ಓಟರ್ಸ್ ಅಲ್ವಾ, ನಮ್ಮ ನೀವೇ ಗಣನೆಗೆ ತಗೊಂಡಿದ್ರಿ ಅಂತ ನಮ್ಮ ಪ್ರಶ್ನೆ.
ಹ್ಞೂ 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 ಹ್ಞೂ
ನಾವ್ ಯಾರನ್ನೂ ಹೇಳಲ್ಲ, ಯಾರನ್ನೂ ದೋಷ ಮಾಡಲ್ಲ, ನಾನು ದೋಷ ಮಾಡಲ್ಲ. ಪ್ರೀತಮ್ ಅವರೇ ಲಾಸ್ಟ್ ಟೈಮ್ ಆ ಜಾಗವನ್ನ ಸೂಚಿಸಿದ್ದು, ಅದ್ಯಾವುದು ಒತ್ತಡಕ್ಕಾಗಿ ನಮ್ಮನ್ನ ಹೊರ ಹಾಕಿದ್ರು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇದೆ, ನಿಮಗೆ ಗೊತ್ತಿದೆ.
ಹೌದು ಹೌದು ಹೌದು.
ನೀವೇ ದೃಶ್ಯ ಮಾಧ್ಯಮದಲ್ಲಿ ಶೂಟ್ ಮಾಡಿದ್ರಿ, ಯಾರ್ಯಾರು ನಿಂತು ಎಷ್ಟೆಷ್ಟು ತನಕ ಬಂದು ಯಾವತ್ತು ದಿನ ನಮ್ಮನ್ನ ಅಲ್ಲಿಂದ ಯಾವ್ಯಾವ ರೀತಿಯಲ್ಲಿ ಓಡಿಸಿದ್ರು ಅಂದ್ರೂ ಕೂಡ ತಮ್ಮ ನಾವು ಸುದ್ದಿ ಮಾಡಿದ್ರಿ, ದೃಶ್ಯ ಮಾಧ್ಯಮದಲ್ಲಿ ಸೆರೆ ಹಿಡಿದಿದ್ರಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಅದಿದೆ ನಿಮ್ಮ ಹತ್ರ ವಿಡಿಯೋ ಕ್ಲಿಪ್.
ನಾವ್ ಹೇಳ್ತಾ ಇರೋದು ನಮ್ಮನ್ನು ಪರಿಗಣಿಸಿ, ನಮ್ಮನ್ನು ಪರಿಗಣಿಸಿ. ನಾವು ಮನುಷ್ಯರು, ನಾವು ನಮಗೂ ಸಂಸಾರ ಇದೆ, ಮಕ್ಕಳಿದೆ.
ಹೌದು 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 ಹೌದು.
ಆದ್ರಿಂದ ನನ್ನ ಮಕ್ಕಳ ಸಂಸಾರ ಕಟ್ತಾ ಇದ್ದೀನಿ, ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ನಮ್ಗೆ ಅದು ಬಿಟ್ರೆ ಬೇರೆ ವೃತ್ತಿ ಇಲ್ಲ. ನಾವು ಆ ಲಾರಿ ನಡೆಸಿರೋ ಯಾರೋ ಲಾರಿ ಮಾಲೀಕರು ಕೂಡ ಅದ ಬಿಟ್ರೆ 5 ಲೀಟರ್ ಡೀಸೆಲ್ 10 ಲೀಟರ್ ಡೀಸೆಲ್ ತಂದು ಹಾಕ್ತೀವಿ.
ಹ್ಮ್ ಹ್ಮ್
ನೀವೇನಾದ್ರು ಬೆಳಿಗ್ಗೆ ಬಂದು ಒಮ್ಮೆ ನೋಡಿ, ಅದು ಒಬ್ಬ ಲಾರಿ ಓನರೇ ಬಿಡ್ತಾರೆ, ಬಿಟ್ರೆ ಬೇರೆ ಯಾರು ಅವನಿಗೆ ಬೇರೆ ಜೀವನಾಂಶದ ದಾರಿ ಇಲ್ಲ.
ಹ್ಮ್ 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 ಹ್ಮ್
ಅವರು ಕೂಡ ಲಾರಿ ಖಾಲಿ ಮಾಡಿ ಓಡಿ ಬಂದು ಬಾಡಿಗೆ ಇಸ್ಕೊಂಡು ಅವ್ರ ಮನೆಗೆ ತಗೊಂಡು ಹೋಗ್ತಾರೆ, ಓಡಿ ಬಂದು ಬಾಡಿಗೆ.
ಹ್ಮ್ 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 ಸರ್, ಈಗ ಹೌದು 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 ಸರ್, ನೀವು ಹೇಳೋದ್ರಿಂದ ನನಗೆ ಅರ್ಥ ಆಯಿತು.
ಈ ಸ್ಥಿತಿಲಿ ನಾವಿದೀವಿ. ಇಲ್ಲ ನಮಗೇನಾದ್ರು
ಆಮೇಲೆ ಆ ಜಾಗದ ಒಂದು ವಿಚಾರ, ಅದು ರಾಜಕೀಯ ತಿರುವನ್ನು ಕೂಡ ಪಡೆದುಕೊಳ್ತೋದು, ಜಟಾಪಟಿ ಅವರ ಒಂದು ಪ್ರತಿಷ್ಠೆಗೋಸ್ಕರ ಇದನ್ನು ಬಳಸ್ಕೊಂಡಿದ್ದು ಕೂಡ ನಮಗೆ ಚೆನ್ನಾಗಿ ಗೊತ್ತು.
ಆಯ್ತು.
ಆದರೆ ಈಗ ತಾವು ಹೇಳ್ತಾ ಇರುವಂಥದ್ದು ಅದು ರೈಲ್ವೆ ಇದ್ರ ನೀವು ಗೇಟ್ ಹೇಳ್ತಾ ಇದ್ರಿ, ಅಲ್ಲಿಂದ ಅದು ಹೈವೇಗೆ ನಮ್ಮನ್ನ ಅಟ್ಯಾಚ್ ಮಾಡಿ ಕೊಡಿಸ್ಬೇಕು ಅಂತ ಹೇಳಿ ಅಲ್ವಾ?
ಹೌದು ಸರ್, ಹೌದು ಹೌದು.
ಹ್ಮ್ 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 ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ್ರೆ ಏನು ಸರ್, ಈಗ ಅವ್ರ ಗಮನಕ್ಕೆ ತಂದ್ರೆ ರೀಸೆಂಟಾಗಿ?
ಈಗ ನಾವು ಲಾಸ್ಟ್ ಟೈಮ್ ಜಿಲ್ಲಾಡಳಿತ ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಸನ್ಮಾನ್ಯ ಕೆ.ಎನ್. ರಾಜಣ್ಣ ಅವರ ಗಮನಕ್ಕೆ, ಸ್ಥಳೀಯ ಶಾಸಕರ ಗಮನಕ್ಕೂ ಕೂಡ ತಂದಿದ್ದೀವಿ.
ಹ್ಮ್ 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 ಹ್ಮ್
ಯಾವ ಕಾರಣ ಗೊತ್ತಿಲ್ಲ, ನಾವು ಹಾಗಿದ್ದೀವಿ. ಈಗ ಮೊನ್ನೆ ನಡೆದ ಒಂದು ಸಣ್ಣ ಇನ್ಸಿಡೆಂಟ್ ಇಷ್ಟೊಂದು ಸುದ್ದಿ ಆಯ್ತು.
ಹ್ಮ್ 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 ಹ್ಮ್
ಇದೇ ಸರ್, ತಾವೇನಾರು ತಾಳದು ಈ ಸುದ್ದಿಯನ್ನ ದೊಡ್ಡ ಮಟ್ಟಕ್ಕೆ ಮಾಡಿ ನಮಗೇನಾರು ನ್ಯಾಯವನ್ನ ಒದಗಿಸ್ಕೊಡಿ. ನಾವು ಸಿಟಿ ಒಳಗಡೆ ಬರಲ್ಲ ಸರ್, ಸಿಟಿ ಒಳಗಡೆ ಬರಲ್ಲ.
ಹ್ಮ್ ಹ್ಮ್
ನಮ್ಮ ಎರಡು ಬೇಡಿಕೆ, ಒಂದೇನು ಪ್ರಥಮ ಆದ್ಯತೆ ನಮ್ಮನ್ನು ಹಂಗೆ ರಿಂಗ್ ರೋಡ್ ಬೈಪಾಸಿಗೆ ಟಚ್ ಮಾಡಿಕೊಡಿ ಒಂದು. ಎರಡನೇದು ನಮ್ಮನ್ನು ನಿಮ್ಮದ್ದು ನೀವು ನಿಮ್ಮ ತರ ನಮ್ಮನ್ನು ಗಣನೆಗೆ ತಗೊಳ್ಳಿ.
ಎಸ್ ಸರ್ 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 ಈಗ ನಾವು ಜಿಲ್ಲಾಧಿಕಾರಿ ಸತ್ಯಭಾಮ ಅವ್ರನ್ನ ಸಂಪರ್ಕಿಸುವಂಥ ಪ್ರಯತ್ನ ಮಾಡಿದ್ವಿ, ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ನಾನು ಆದಷ್ಟು ಬೇಗ ಪರಿಶೀಲಿಸ್ತೇನೆ, ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ.
ಓಕೆ,
ಮೀಟಿಂಗ್ನಲ್ಲಿ ಇದ್ದಾರಂತೆ ಸರ್.
ಆಯ್ತು, ಧನ್ಯವಾದ ಧನ್ಯವಾದ.
ಹ್ಮ್ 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 ಹ್ಮ್
ನನಗೆ ನೀವಾಗ್ಲಿ ನಮ್ಮ ರಾಜ್ಯದ ಎಲ್ಲಾ ಮಾಧ್ಯಮದವರು ನಮಗೆ ಸಹಾಯ ಮಾಡಿದಿರಿ. ನಮ್ಮ ಆ ಸಂದರ್ಭದಲ್ಲೂ ನಮ್ಮನ್ನು ಕೂಡ ಬಹಳಷ್ಟು ಅವತ್ತು ಘಟನೆಗಳು, ಅಹಿತಕರ ಘಟನೆ ನಡಿಬೇಕಾಯ್ತು. ಅದನ್ನೆಲ್ಲ ಪಾಪ ಸಹಕರಿಸಿ ನಮಗೆ ಸ್ಪಂದಿಸಿದಿರಿ. ನಮಗೂ ಕೂಡ ನ್ಯಾಯವನ್ನ ಒದಗಿಸಿಕೊಡಿ.
ಓಕೆ ಸರ್, ಈಗ ಸರ್ ನಾನು ಕೊನೆಯದಾಗ ಒಂದು ಹೇಳ್ಬಿಡ್ತೀನಿ ಸರ್.
ನಮಗೂ ಕೂಡ ನಾವು ಕೇಳಿದ್ರೆ ನಮ್ಮ
ಈಗ ನಿಮ್ಮ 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 ನಿಮಗೆ ಆಗುವಂಥ ತೊಂದರೆಗಳನ್ನ ಹೇಳ್ಕೊಂಡ್ರಿ, ಬಟ್ ಈಗ ಅಲ್ಲಿ ಸ್ಥಳೀಯರಿಗೆ ಸಮಸ್ಯೆ ಆಗ್ತಿದೆ ಅನ್ನೋದು ನಿಮ್ ಗಮನಕ್ಕೆ ಗೊತ್ತು ಅಲ್ವಾ ಸರ್?
ಹೇಳಿ ಹೇಳಿ. ಹೌದು ಸರ್,
ಈಗ ನಾನು ಒಂದ್ ಸೈಡ್ ಬೇಡ ಸರ್, ಒಂದ್ ಸೈಡ್ ಈಗ ನಿಮಗೂ ತೊಂದರೆ ಆಗ್ತಿದೆ, ಅವ್ರಿಗೂ ತೊಂದರೆ ಆಗ್ತಾ ಇದೆ, ಓಕೆನಾ ಸರ್?
ಗೊತ್ತು ಸರ್, ಗೊತ್ತು ಸರ್. ಹೌದು ಸರ್, ಹೌದು ಹೌದು ಹೌದು
ಇಲ್ಲಿ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ ಮಧ್ಯಪ್ರವೇಶವನ್ನ ಮಾಡಿ ಸಮಸ್ಯೆಯನ್ನ ಬಗೆಹರಿಸಬೇಕು ಸರ್, ಅಷ್ಟೇ ಅಷ್ಟೇ ಅಲ್ವಾ ಸರ್?
ಮಾಡಿ.
ನಿಮಗೂ ತೊಂದರೆ ಆಗ್ಬಾರ್ದು, ಅವ್ರಿಗೂ ಆಗ್ಬಾರ್ದು.
ಹೌದು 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 ಸರ್, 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 ಹೌದು ಸರ್. ಮತ್ತೆ ನಮ್ಮ ವೃತ್ತಿ ಜೀವನಕ್ಕೆ ನಮಗೆ ಅಲ್ಲಿಂದ ತೆರವು ಮಾಡಿದ್ರೆ ಜಿಲ್ಲೆಯ ರೈತರ ಮೇಲೆ ಬಹಳ ಹೊರೆ ಬೀಳುತ್ತೆ.
ಹಾಂ ಹಾಂ ಹಾಂ
ಒಂದು ಲಾರಿ 1,000 ಯಾಕೆ ಅಂದ್ರೆ ಒಂದು ದಿನದಲ್ಲಿ 400 ಲಾರಿ ಲೋಡ್ ತೆಗಿತೀವಿ ನಾವು.
ಹೌದು. Okay sir, okay okay okay.
ಒಂದು ದಿನದಲ್ಲಿ 400 ಲೋಡ್ ಅಲ್ಲಿ ತೆಗಿತೀವಿ. 1,000 ಒಂದು ಲಾರಿಗೆ ಡೀಸೆಲ್ ಕಾಸ್ಟ್, ಬೇರೆ ವೇರಿಯಂಟ್ ಅಂತ ಹೇಳ್ತಾ ಇಲ್ಲ, ಡೀಸೆಲ್ ಕಾಸ್ಟ್.
ಹ್ಞೂ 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 ಹ್ಞೂ
ಅದರಿಂದ ನಮಗೆ ಪರ್ಯಾಯ ರಸ್ತೆ ಒಂದು ಅಲ್ಲಿ ರಿಂಗ್ ರೋಡ್ ಟಚ್ ಮಾಡಿಕೊಟ್ರೆ ಗವರ್ಣಿ, ರಾಜಘಟ್ಟ ಮತ್ತು ಮೈನ್ ರೋಡ್ ಈ ಎರಡಕ್ಕೂ ಜಾಯಿನ್ ಆಗಲ್ಲ.
ಹ್ಞೂ
ಜಿಲ್ಲಾಡಳಿತ ಗಂಭೀರವಾಗಿ ಇದನ್ನ ಪರಿಗಣಿಸಲಿ ಅಂತ ಹೇಳಿ ಹಂಬಲ್ ರಿಕ್ವೆಸ್ಟ್ ನನ್ನ ಹತ್ರ ನಾನು.
yes yes yes, okay okay, thank you Chandru ಅವರೇ ಮಾತನಾಡಿದ್ದಕ್ಕೆ.